ನಮಸ್ತೆ ಸ್ನೇಹಿತರೆ, ಶ್ರೀರಾಮನು ರಾವಣನ ಸಂಹಾರಕ್ಕಾಗಿ ಭೂಮಿಗೆ ಬಂದ ವಿಷ್ಣುವಿನ ಅವತಾರ. ಹಿಂದೂ ಸಂಪ್ರದಾಯದಲ್ಲಿ ಭಗವಾನ್ ರಾಮನನ್ನು ಮರ್ಯಾದಾ ಪುರುಷೋತ್ತಮ ಎಂದು ಪರಿಗಣಿಸಲಾಗುತ್ತದೆ. ಮಾನವನು ಸಾಧಿಸಬಹುದಾದ ಪರಿಪೂರ್ಣತೆಯ ಎತ್ತರವನ್ನು ಉದಾಹರಿಸುವ ಪರಿಪೂರ್ಣ ವ್ಯಕ್ತಿ. ಭಗವಾನ್ ಕೃಷ್ಣನ ಜೊತೆಗೆ ಅವನು ವಿಷ್ಣುವಿನ ಪ್ರಮುಖ ಅವತಾರಗಳಲ್ಲಿ ಒಬ್ಬನೆಂದು ಪರಿಗಣಿಸಲ್ಪಟ್ಟಿದ್ದಾನೆ. ಧರ್ಮದ ರಕ್ಷಕ ಮತ್ತು ಪಾಲಕ ಮತ್ತು ಹಿಂದೂ ತ್ರಿಮೂರ್ತಿಗಳ ಭಾಗವಾಗಿದೆ. ರಾಮ ಕೇಂದ್ರಿತ ಪಂಥಗಳಲ್ಲಿ ಅವನನ್ನು ಅವತಾರಕ್ಕಿಂತ ಹೆಚ್ಚಾಗಿ ಪರಮಾತ್ಮನಂತೆ ನೋಡಲಾಗುತ್ತದೆ. ಅವನು ಸದ್ಗುಣದ ಮೂರ್ತರೂಪ ಮತ್ತು ಧರ್ಮ ಅಥವಾ ಸರಿಯಾದ ಕ್ರಿಯೆಗೆ ದೃಢವಾದ ಅನುಸರಣೆ. ಹೆಚ್ಚುವರಿಯಾಗಿ, ಭಗವಾನ್ ರಾಮನಿಗೆ ಎರಡು ಅರ್ಥಗಳಿವೆ: ತನ್ನ ಸ್ವಂತ ಇಚ್ಛೆಯಿಂದ ದಶರಥನ ಮಗ ರಾಮನ ಮೋಡಿಮಾಡುವ ರೂಪವನ್ನು ಪಡೆದವನು ಮತ್ತು ಯೋಗಿಗಳು ಸಂತೋಷಪಡುವ ಶಾಶ್ವತವಾದ ಆನಂದದಾಯಕ ಆಧ್ಯಾತ್ಮಿಕ ಸ್ವಯಂ ಆಗಿರುವ ಪರಮ ಬ್ರಹ್ಮನ್. ಶ್ರೀರಾಮನ ಆರಾಧನೆಯಿಂದ ಸ್ವಾಭಿಮಾನ, ಇಚ್ಛಾಶಕ್ತಿ, ಮಾನಸಿಕ ಶಕ್ತಿ ಮತ್ತು ದುಶ್ಚಟಗಳಿಂದ ಮುಕ್ತಿ ಹೊಂದುವ ಸಾಮರ್ಥ್ಯ ಹೆಚ್ಚುತ್ತದೆ. ಕೇವಲ ರಾಮನಾಮದ ಪಠಣವು ವಿಸ್ಮಯಕಾರಿ ಪ್ರಯೋಜನಗಳನ್ನು ನೀಡುತ್ತದೆ. ಸರಳ ರಾಮ ಮಂತ್ರಗಳು. ಓಂ ಜಾನಕಿ ವಲ್ಲಭಾಯ ಸ್ವಾಹ. ಓಂ ನಮೋ ಭಗವತೆ ರಾಮಚಂದ್ರಾಯ. ಓಂ ರಾಮಾಯ ಧನುಷ್ಪಾಣಯೇ ಸ್ವಾಹ. ಶ್ರೀರಾಮ ಶರಣಂ ಮಮ. ರಂ ರಾಮಾಯ ನಮಃ. ಓಂ ರಾಮಚಂದ್ರಾಯ ನಮಃ. ಓಂ ರಾಮಭದ್ರಾಯ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಓಂ ದಶರಥಾಯ ವಿದ್ಮಹೇ ಸೀತಾವಲ್ಲಭಾಯ ಧೀಮಹಿ ತನ್ನೋ ಶ್ರೀರಾಮಃ ಪ್ರಚೋದಯಾತ್. ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಯ ಕುಂದೇಂದು ತುಷಾರಹಾರಧವಳಾಯ ಶುಭ್ರವಸ್ತ್ರಾವೃತಃ ಮನುಜರೂಪ ನರಸುಂದರ ಜೇಹಿ ಅಸಕಹಿ ಶ್ರುತಿ ಸಿದ್ಧಿ ಸಕಲತಾಹಿ. ಶ್ರೀರಾಮ ರಾಮ ರಾಮ ಹರಿ ಹರಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ರಾಮ ಭಕ್ತಿ they they ರೇ ಮಂತ್ರ. ಧನ್ಯವಾದ ಭಗವಾನ್ ರಾಮ. ರಾಮನಾಮ ಸತ್ಯ ಹೈ. ಶ್ರೀರಾಮಚಂದ್ರ ಕೃಪಾಲು ಭಜಮನ ಹರಣ ಭವಭಯ ದಾರುಣಂ. ನವಕಂಜಲೋಚನ ಕಂಜಮುಖ ಕರಕಂಜಪದ ಕಂಜಾರೂಢಂ ವದನಿ ರಾಮಣಂ ವರಣೇಂದು ಶಿರೋಧಿಯ ಚರಣೌ ಯೋ ಧೃತ್ವಾ ದೇವಃ ಶಿರಸಾ ನಮತಿ ರಾಮಂ ಪತು ರಾಮಃ. ಓಂ ಶ್ರೀ ರಾಮಾಯ ನಮಃ. ಶ್ರೀರಾಮನ ಮಂತ್ರಗಳು ಅತ್ಯಂತ ಶಕ್ತಿಶಾಲಿ ಮಂತ್ರಗಳಾಗಿದ್ದು, ಈ ಮಂತ್ರಗಳನ್ನು ಪಠಿಸುವುದರಿಂದ ಓರ್ವ ವ್ಯಕ್ತಿಯು ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳುತ್ತಾನೆ. ಈ ಮಂತ್ರಗಳು ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಪ್ರಯೋಜನ: ಈ ಶ್ಲೋಕದ ಪಠಣವು ಭಗವಾನ್ ರಾಮನೊಂದಿಗೆ ಸ್ವರಮೇಳವನ್ನು ಒಡೆಯುತ್ತದೆ ಮತ್ತು ಇದನ್ನು ನಿಯಮಿತವಾಗಿ ಪಠಿಸುವುದರಿಂದ ಭಗವಾನ್ ಶ್ರೀರಾಮನಿಗೆ ಭಕ್ತನು ಪ್ರಿಯನಾಗುತ್ತಾನೆ. ಓಂ ಕ್ಲೀಂ ನಮೋ ಭಗವತೆ ರಾಮಚಂದ್ರಾಯ ಸಕಲಜನ ವಶ್ಯಕರಾಯ ಸ್ವಾಹ. ಪ್ರಯೋಜನ: ನಿಯಮಿತವಾದ ಪಠಣವು ಅದನ್ನು ಪಠಿಸುವ ವ್ಯಕ್ತಿಗೆ ಒಟ್ಟಾರೆ ಯಶಸ್ಸು ಮತ್ತು ಸಂತೋಷವನ್ನು ತರುತ್ತದೆ. ಶ್ರೀರಾಮ ಜಯ ರಾಮ ಕೋದಂಡ ರಾಮ. ಪ್ರಯೋಜನ: ಭಗವಾನ್ ರಾಮ ಮತ್ತು ಕೋದಂಡ ಧೈರ್ಯ ಮತ್ತು ಶೌರ್ಯದ ಸಾಟಿಯಿಲ್ಲದ ಸಂಯೋಜನೆಯಾಗಿದೆ. ಕೋದಂಡ ಹಿಡಿದಿರುವ ಭಗವಾನ್ ರಾಮನ ಆಕೃತಿಯು ಆಧ್ಯಾತ್ಮಿಕ ವೈಭವದಲ್ಲಿ ಸಾಟಿಯಿಲ್ಲ. ವಿಶೇಷ ಆಸೆ ಈಡೇರಿಸುವ ಮಂತ್ರವಾದ ಈ ಮಂತ್ರವನ್ನು ಬಳಸಿಕೊಂಡು ಭಗವಾನ್ ಕೋದಂಡರಾಮನನ್ನು ಆವಾಹಿಸುವ ಮೂಲಕ ಆಕಾಂಕ್ಷಿಗಳು ಅನೇಕ ಆಶೀರ್ವಾದಗಳನ್ನು ಪಡೆಯುತ್ತಾರೆ. ಶ್ರೀ ರಾಮ ಜಯಂ. ಪ್ರಯೋಜನ: ಈ ಮಂತ್ರದ ನಿಯಮಿತವಾದ ಪಠಣ ಅಥವಾ ಬರಹ ನಿರ್ದಿಷ್ಟವಾಗಿ ಪ್ರತಿದಿನ ನೂರ ಎಂಟು ಬಾರಿ ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸನ್ನು ತರುತ್ತದೆ. ಓಂ ದಶರಥಯೇ ವಿದ್ಮಹೇ ಸೀತಾವಲ್ಲಭಯೇ ಧೀಮಹಿ ತನ್ನೋ ರಾಮಃ ಪ್ರಚೋದಯಾತ್. ಪ್ರಯೋಜನ: ಸೀತಾರಾಮ ಮಂತ್ರದ ಪಠಣವು ಮೆದುಳಿನ ಎರಡೂ ಬದಿಗಳನ್ನು ಸಮತೋಲನಗೊಳಿಸುತ್ತದೆ. ಆದ್ದರಿಂದ ಪ್ರಕ್ಷುಬ್ಧ ಮತ್ತು ತಡೆಯಲಾಗದ ಮನಸ್ಸು ಶಾಂತ, ಸಾಮರಸ್ಯ ಮತ್ತು ಸಮತೋಲನವಾಗುತ್ತದೆ. ಇದು ಮನಸ್ಸು ಮತ್ತು ಇಂದ್ರಿಯಗಳ ಮೇಲೆ ಪಾಂಡಿತ್ಯವನ್ನು ಹೆಚ್ಚಿಸುತ್ತದೆ. ಇದು ನಿದ್ರಾಹೀನತೆಯ ಸಮಸ್ಯೆಯನ್ನು ನಿವಾರಿಸುವ ಮೂಲಕ ಅನ್ವೇಷಕರಲ್ಲಿ ಉತ್ತಮ ನಿದ್ರೆಯನ್ನು ಉಂಟುಮಾಡುತ್ತದೆ.
ಹೀನ್ ರಾಮ್ ಹೀನ್ ರಾಮ್. ಪ್ರಯೋಜನ: ಈ ಮಂತ್ರದ ಪಠಣವು ಸರಿಯಾದ ಆಧ್ಯಾತ್ಮಿಕ ಗುರುಗಳು ಅಥವಾ ಮಾರ್ಗದರ್ಶನವನ್ನು ಹೊಂದಿರದವರಿಗೆ ಧ್ಯಾನದ ಸುಲಭವಾದ ರೂಪವಾಗಿದೆ. ಇದು ಸರಾಸರಿ ವ್ಯಕ್ತಿಯಲ್ಲಿ ಮತ್ತು ಆಧ್ಯಾತ್ಮಿಕ ಮಹತ್ವಾಕಾಂಕ್ಷಿಗಳಲ್ಲಿ ನಿಗೂಢವಾದ ಅತೀಂದ್ರಿಯ ಹರಿವನ್ನು ಜಾಗೃತಗೊಳಿಸುತ್ತದೆ. ಶ್ರೀರಾಮ್ ಶ್ರೀರಾಮ್. ಪ್ರಯೋಜನ: ಈ ಮಂತ್ರದ ಪಠಣವು ಆಂತರಿಕ ಆನಂದವನ್ನು ಸವಿಯಲು ಅಗತ್ಯವಾದ ಮಹತ್ವಾಕಾಂಕ್ಷೆಯ ಹೃದಯದಲ್ಲಿ ಒಂದು ಮೊನಚಾದ ಭಕ್ತಿ ಅಥವಾ ಭಕ್ತಿಯನ್ನು ಪ್ರೇರೇಪಿಸುತ್ತದೆ. ಕ್ಲೀನ್ ರಾಮ್ ಕ್ಲೀನ್ ರಾಮ್. ಪ್ರಯೋಜನ: ಪೂರ್ಣ ಭಕ್ತಿಯಿಂದ ಜಪಿಸಿದಾಗ ಈ ಮಂತ್ರವು ಎಲ್ಲಾ ಅತೀಂದ್ರಿಯ ದಾಳಿಗಳು, ಮಾಟಮಂತ್ರಗಳು, ನಕಾರಾತ್ಮಕ ಆಲೋಚನೆಗಳು ಮತ್ತು ದುಷ್ಟ ಅದೃಶ್ಯ ಘಟಕಗಳ ವಿರುದ್ಧ ಒಬ್ಬರನ್ನು ರಕ್ಷಿಸುತ್ತದೆ. ಫಟ್ ರಾಮ್ ಫಟ್. ಪ್ರಯೋಜನ: ಈ ಮಂತ್ರದ ಪಠಣವು ಅನ್ವೇಷಕನ ವ್ಯಕ್ತಿತ್ವವನ್ನು ಸಂಯೋಜಿಸುತ್ತದೆ, ಅವನನ್ನು ಹೆಚ್ಚು ಪ್ರಾಮಾಣಿಕ, ಪ್ರಾಮಾಣಿಕ ಮತ್ತು ಮಾತು, ಆಲೋಚನೆಗಳು ಮತ್ತು ಕಾರ್ಯಗಳಲ್ಲಿ ನೇರವಾಗಿಸುತ್ತದೆ. ರಾಮಾಯ ನಮಃ. ಪ್ರಯೋಜನ: ಈ ಮಂತ್ರವನ್ನು ಪಠಿಸಿದಾಗ ಅವನು ಮನಸ್ಸು ಮತ್ತು ಮಾತಿನ ಶುದ್ಧತೆಯನ್ನು ಪಡೆಯುತ್ತಾನೆ. ಶ್ರೀರಾಮಚಂದ್ರಾಯ ನಮಃ. ಪ್ರಯೋಜನ: ಚಂದ್ರ ದೇವರೊಂದಿಗೆ ಶ್ರೀರಾಮನಿಗೆ ಸಮರ್ಪಿತವಾದ ಈ ಮಂತ್ರವು ಒಬ್ಬನನ್ನು ಧ್ಯಾನಕ್ಕೆ ಸಿದ್ಧಗೊಳಿಸುತ್ತದೆ. ಗುಣಪಡಿಸುವ ಧ್ವನಿ ಕಂಪನಗಳ ಪರಿಣಾಮವಾಗಿ ಮನಸ್ಸಿನ ವಿವಿಧ ಮಾದರಿಗಳು ಶಾಂತವಾಗಲು ತಮ್ಮನ್ನು ಮರುಹೊಂದಿಸುತ್ತದೆ. ಶ್ರೀರಾಮ್ ಶರಣಂ ಮಮಃ. ಪ್ರಯೋಜನ: ಈ ಮಂತ್ರವನ್ನು ಪ್ರಾಮಾಣಿಕ ಹೃದಯದಿಂದ ಪಠಿಸುವುದರಿಂದ ಸಮತೋಲನ ಮತ್ತು ಶಕ್ತಿಯನ್ನು ತರುತ್ತದೆ ಮತ್ತು ದೈಹಿಕ ಮತ್ತು ಮಾನಸಿಕ ದೇಹವನ್ನು ಗುಣಪಡಿಸುತ್ತದೆ. ಇದಲ್ಲದೆ, ಮಂತ್ರದ ಪಠಣವು ಸಾಮಾನ್ಯವಾಗಿ ದೇಹದ ಮೂಲಕ ಆನಂದದ ಉಲ್ಬಣವನ್ನು ಉಂಟುಮಾಡುವ ಪರಿಣಾಮವನ್ನು ಹೊಂದಿರುತ್ತದೆ. ಓಂ ರಾಮೈ ಹುಂ ಫಟ್ ಸ್ವಾಹ. ಪ್ರಯೋಜನ: ಈ ಮಂತ್ರವನ್ನು ಭಕ್ತಿಯಿಂದ ಜಪಿಸಿದಾಗ ಮಣಿಪುರ ಚಕ್ರದಲ್ಲಿ ಈ ಗುಣಪಡಿಸುವ ಶಕ್ತಿಯನ್ನು ಸಕ್ರಿಯಗೊಳಿಸಲು ಮತ್ತು ಜಾಗೃತಗೊಳಿಸಲು ಪ್ರಾರಂಭಿಸುತ್ತದೆ. ಇಡೀ ಚಕ್ರವನ್ನು ಜಾಗೃತಗೊಳಿಸಲು ಮತ್ತು ಸಕ್ರಿಯಗೊಳಿಸಲು ಪ್ರಾರಂಭಿಸುತ್ತದೆ. ಮಂತ್ರವು ಸೌರ ಪ್ಲೆಕ್ಸಸ್ ಚಕ್ರವನ್ನು ನಿಖರವಾಗಿ ಸಿದ್ಧಪಡಿಸುತ್ತದೆ. ಅದು ಚಕ್ರಕ್ಕೆ ಅದರ ಶಕ್ತಿಯನ್ನು ನೀಡುವ ಕುಂಡಲಿನಿ ಗುಣಪಡಿಸುವ ಶಕ್ತಿಯ ಒಳಹರಿವನ್ನು ನಿಭಾಯಿಸಲು ಸಾಧ್ಯವಾಗುತ್ತದೆ. ಸೋಮವಾರ ಮಂತ್ರ: ಶ್ರೀರಾಮ್ ಜಯರಾಮ ಶಿವರಾಮ್. ಸೋಮವಾರ ಚಂದ್ರನ ದಿನ. ಮನಸ್ಸು ಮತ್ತು ಬುದ್ಧಿಯನ್ನು ನಿಯಂತ್ರಿಸುವ ಆಕಾಶ ಶಕ್ತಿ. ಈ ಮಂತ್ರದಲ್ಲಿ ಚಂದ್ರನನ್ನು ಕೊಳೆಯದಂತೆ ರಕ್ಷಿಸಿದ ಭಗವಂತ ಶಿವನನ್ನು ನಾವು ಗೌರವಿಸುತ್ತೇವೆ. ಹೀಗೆ ಮನಸ್ಸು ಮತ್ತು ಬುದ್ಧಿಯ ರಕ್ಷಣೆಯನ್ನು ಸಂಕೇತಿಸುತ್ತದೆ. ಈ ಮಂತ್ರವನ್ನು ಧ್ಯಾನಿಸುವುದರಿಂದ ಒಬ್ಬರ ಮನಸ್ಸು ಮತ್ತು ಬುದ್ಧಿಯ ಸರಿಯಾದ ಕಾರ್ಯನಿರ್ವಹಣೆಯನ್ನು ಖಚಿತಪಡಿಸುತ್ತದೆ. ಇದು ಮಾನವ ಬುದ್ಧಿಯನ್ನು ದೇವರನ್ನು ಗ್ರಹಿಸಬಲ್ಲ ದೈವಿಕ ಬುದ್ಧಿಯಾಗಿ ಪರಿವರ್ತಿಸುತ್ತದೆ. ಮಂಗಳವಾರ ಮಂತ್ರ: ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ರಾಮನ ಮಹಾಭಕ್ತ ಹನುಮಂತನ ಮಂತ್ರ. ಇದನ್ನು ರಾಮ ರಕ್ಷಾ ಮಹಾಮಂತ್ರ ಎಂದು ಕರೆಯಲಾಗುತ್ತದೆ. ರಕ್ಷಾ ಎಂದರೆ ರಕ್ಷಣೆ ಮತ್ತು ಮಹಾ ಎಂದರೆ ಶ್ರೇಷ್ಠ. ಹಾಗಾಗಿ ಇದು ಭಕ್ತನಿಗೆ ಶ್ರೀರಾಮನ ರಕ್ಷಣೆಯನ್ನು ಖಾತ್ರಿಪಡಿಸುವ ಮಹಾಮಂತ್ರವಾಗಿದೆ. ಈ ಮಂತ್ರದ ರಕ್ಷಣಾತ್ಮಕ ಶಕ್ತಿ ಎಂದರೆ ಮಹಿಳೆಯು ಇದನ್ನು ನಿಯಮಿತವಾಗಿ ಧ್ಯಾನಿಸಿದರೆ ಅವಳು ಬಳಲುತ್ತಿರುವ ಯಾವುದೇ ಹೊಟ್ಟೆ ಮತ್ತು ಗರ್ಭಾಶಯದ ಸಮಸ್ಯೆಗಳಿಂದ ಗುಣವಾಗುತ್ತಾಳೆ. ಆದ್ದರಿಂದ ಈ ಮಂತ್ರವು ಮಹಿಳೆಯರಿಗೆ ವಿಶೇಷವಾಗಿ ಪ್ರಯೋಜನಕಾರಿಯಾಗಿದೆ. ಬುಧವಾರ ಮಂತ್ರ: ಹರಿ ರಾಮ ಹರಿ ರಾಮ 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 ಹರಿ ಹರಿ. ಬುಧವಾರ ರಾಮನಿಗೆ ವಿಶೇಷ ದಿನವಾಗಿದ್ದು ರಾಮನ ಪೂಜೆಗೆ ಇದು ಸೂಕ್ತ ದಿನವಾಗಿದೆ. ಈ ಮಂತ್ರವು ಪುರುಷರಿಗೆ ವಿಶೇಷವಾದ ಆಶೀರ್ವಾದವನ್ನು ನೀಡುತ್ತದೆ. ಪುರುಷನು ಬುಧವಾರದಂದು ಸಾವಿರದ ಎಂಟು ಬಾರಿ ಈ ಮಂತ್ರವನ್ನು ಧ್ಯಾನಿಸಿದರೆ ಅವನ ಹೆಂಡತಿ ಇತರ ಪುರುಷರನ್ನು ಅಪೇಕ್ಷಿಸುವುದಿಲ್ಲ. ಪರಿಪೂರ್ಣ ಪತಿಯಾದ ಶ್ರೀರಾಮನು ಪುರುಷರಿಗೆ ಈ ಅನುಗ್ರಹವನ್ನು ನೀಡುತ್ತಾನೆ. ಗುರುವಾರ ಮಂತ್ರ: ಜಯರಾಮ ಶಿವರಾಮ ಗುರುರಾಮ ಜಯರಾಮ. ಆಧ್ಯಾತ್ಮಿಕ ಮಾರ್ಗದಲ್ಲಿ ದೈವಿಕ ಗುರುವಾದ ಸದ್ಗುರುಗಳಿಗೆ ಗುರುವಾರ ವಿಶೇಷ ದಿನ. ಈ ದಿನದಂದು ಸಾಧಕರು ಶ್ರೀರಾಮನನ್ನು ಸದ್ಗುರು ಎಂದು, ಸದ್ಗುರುವನ್ನು ಶ್ರೀರಾಮ ಎಂದು ಭಾವಿಸಬೇಕು ಮತ್ತು ಈ ಮಂತ್ರವನ್ನು ಪ್ರೀತಿ ಮತ್ತು ಭಕ್ತಿಯಿಂದ ಧ್ಯಾನಿಸಬೇಕು. ಇದನ್ನು ಪಠಿಸುವವರ ಕಡೆಗೆ ಭಗವಂತ ಮತ್ತು ಸದ್ಗುರುಗಳ ಅನುಗ್ರಹವು ಧಾರಾಕಾರವಾಗಿ ಹರಿಯುತ್ತದೆ ಮತ್ತು ಅವರಲ್ಲಿ ಆಧ್ಯಾತ್ಮಿಕ ಜ್ಞಾನವು ಅರಳುತ್ತದೆ.
ಶುಕ್ರವಾರ ಮಂತ್ರ: ಸೀತಾರಾಮ ಹನುಮಂತ ರಾಮ ಸೀತಾ ಹನುಮಂತ. ತನ್ನ ಜೀವನದಲ್ಲಿ ಯಾವುದೇ ರೀತಿಯ ಕೊರತೆಗಳಿವೆ ಎಂದು ಯಾರಾದರೂ ಭಾವಿಸಿದರೆ ಅವರು ಶುಕ್ರವಾರದಂದು ಈ ಮಂತ್ರವನ್ನು ಧ್ಯಾನಿಸಬೇಕು. ಕೊರತೆಗಳು ಮಾಯವಾಗುತ್ತವೆ ಮತ್ತು ಅವನ ಜೀವನವು ಪರಿಪೂರ್ಣ ಚಿತ್ರವಾಗುತ್ತದೆ. ಇದಲ್ಲದೆ ತಾಯಿ ಸೀತೆ ಬೆಂಕಿಗೆ ಕಾಲಿಟ್ಟು ಮತ್ತು ಯಾವುದೇ ಹಾನಿಯಾಗದಂತೆ ಹೊರಬಂದಂತೆ ಈ ಮಂತ್ರವು ಬೆಂಕಿಯ ಅವಘಡಗಳಿಂದ ಒಬ್ಬರನ್ನು ರಕ್ಷಿಸುತ್ತದೆ. ಇದಲ್ಲದೆ ಮಹಾಗುರು ಶ್ರೀ ಅಗಸ್ತ್ಯರು ಮಹಿಳೆಯರಿಗೆ ವಿಶೇಷ ಆಶೀರ್ವಾದವನ್ನು ನೀಡುತ್ತಾರೆ. ಶುಕ್ರವಾರದಂದು ಮಹಿಳೆ ಸಾವಿರದ ಎಂಟು ಬಾರಿ ಈ ಮಂತ್ರವನ್ನು ಧ್ಯಾನಿಸಿದರೆ ಆಕೆಯ ಪತಿ ಇತರ ಮಹಿಳೆಯರನ್ನು ಅಪೇಕ್ಷಿಸುವುದಿಲ್ಲ. ಶನಿವಾರ ಮಂತ್ರ: ಶ್ರೀರಾಮ ಜಯ ರಾಮ ಸುಂದರ ರಾಮ. ಶನಿವಾರ ರಾಮನಿಗೆ ಮತ್ತೊಂದು ವಿಶೇಷ ದಿನ. ಈ ದಿನ ನಾವು ರಾಮನನ್ನು ಮತ್ತು ಭಕ್ತರಲ್ಲಿ ಅತ್ಯಂತ ಮಹತ್ವದ ಹನುಮಂತನನ್ನು ಕರೆಯುತ್ತೇವೆ. ಹನುಮಂತನ ಹೆಸರುಗಳಲ್ಲಿ ಒಂದು ಸುಂದರ. ವಾಸ್ತವವಾಗಿ ಇದು ಅವನ ತಾಯಿಯ ನೆಚ್ಚಿನ ಹೆಸರು. ಹನುಮಂತನನ್ನು ಸುಂದರ ಎಂದು ಕರೆದರೆ ಆಕಾಂಕ್ಷಿಗಳಿಗೆ ಅಪಾರವಾದ ಅನುಗ್ರಹ ದೊರೆಯುತ್ತದೆ. ರಾಮ ಭಕ್ತಿಯ ಅಂದರೆ ರಾಮನ ಮೇಲಿನ ಪ್ರೀತಿ. ಮಹಾನ್ ಗುರು ಹನುಮಂತನು ರಾಮನ ಭಕ್ತರಾಗುವುದು ಹೇಗೆ ಎಂದು ನಮಗೆ ಕಲಿಸುತ್ತಾನೆ ಮತ್ತು ರಾಮನ ಹಾದಿಯಲ್ಲಿ ವೈಯಕ್ತಿಕವಾಗಿ ನಮ್ಮನ್ನು ಮಾರ್ಗದರ್ಶಿಸುತ್ತಾನೆ. ಶನಿವಾರದಂದು ಈ ಮಂತ್ರವನ್ನು ಧ್ಯಾನಿಸಿದರೆ ಅವರ ಜೀವನದಲ್ಲಿ ಯಾವುದೇ ಕೊರತೆಗಳು ಇರುವುದಿಲ್ಲ. ಈ ಮಂತ್ರವನ್ನು ಪಠಿಸುವುದರಿಂದ ಶನಿ ದೋಷಗಳನ್ನು ನಾವು ತೊಡೆದುಹಾಕಬಹುದು. ಶನೀಶ್ವರನಿಂದ ಉಂಟಾಗುವ ಬಾಧೆಗಳು. ಆದ್ದರಿಂದ ಶನಿದೇವರನ್ನು ಮೆಚ್ಚಿಸಲು ಈ ಮಂತ್ರವನ್ನು ವಿನಯ, ಪ್ರಾಮಾಣಿಕತೆ ಮತ್ತು ಶ್ರದ್ಧೆಯಿಂದ ಶನೀಶ್ವರ, ಹನುಮಾನ್ ಮತ್ತು ಭಗವಾನ್ ರಾಮನ ಕಡೆಗೆ ನಿಯಮಿತವಾಗಿ ಜಪಿಸಿ. ಭಾನುವಾರ ಮಂತ್ರ: ಶ್ರೀರಾಮ ಜಯ ರಾಮ ರಘುರಾಮ. ಭಾನುವಾರ ಸೂರ್ಯನ ದಿನ. ಭಗವಾನ್ ರಾಮನು ಸೌರವಂಶದ ಶ್ರೇಷ್ಠ ರಾಜನಾಗಿದ್ದನು. ರಘುರಾಮನ ಪೂರ್ವಜ ಮತ್ತು ಆ ರಾಜವಂಶದ ಮಹಾನ್ ರಾಜರಲ್ಲಿ ಒಬ್ಬರು. ಆದ್ದರಿಂದಲೇ ಸೌರವಂಶವನ್ನು ರಘುವಂಶವೆಂದು ಕರೆಯುತ್ತಾರೆ. ಆದ್ದರಿಂದ ಭಾನುವಾರದಂದು ನಾವು ರಾಮನನ್ನು ರಘುವಿನ ವಂಶಸ್ಥನೆಂದು ಮತ್ತು ಸೌರವಂಶದಲ್ಲಿ ಅವತರಿಸಿದ ಕರುಣಾಮಯಿ ಭಗವಂತ ಎಂದು ಕರೆಯುತ್ತೇವೆ.
ಸ್ನೇಹಿತರೆ, ಈ ವಿಡಿಯೋ.
ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.